ಮದುವೆಗೋಸ್ಕರ ಮಹಿಳೆಯಿಂದಲೇ ಕಿಡ್ನಾಪ್ ಆಗಿದ್ದ pranav sistla ಯಾರು? ಯಾವ ಸಿನಿಮಾದಲ್ಲಿ ನಟಿಸಿದ್ದಾರೆ? IT ಉದ್ಯೋಗದ ಜೊತೆಗೆ ನಿರೂಪಣೆ ಕೆಲಸವನ್ನು ಮಾಡುತ್ತಿದ್ದ ತೆಲುಗು ನಿರೂಪಕ pranav sistla ಅವರನ್ನು ತೃಷ್ಣಾ ಭೋಗಿರೆಡ್ಡಿ ಅವರು ಕಿಡ್ನಾಪ್ ಮಾಡಿಸಿದ್ದರು. ಈ ವಿಚಾರವಾಗಿ ಹೈದರಾಬಾದ್ನಲ್ಲಿ ದೂರು ದಾಖಲಾಗಿದೆ. ಪ್ರಣವ್ ಅವರನ್ನು ಮದುವೆ ಆಗಲೇಬೇಕು ಎಂಬ ಆಸೆಗೆ ಬಿದ್ದ ತೃಷ್ಣಾ ಅವರು ಈ ರೀತಿ ಮಾಡಿದ್ದಾರೆ ಎನ್ನಲಾಗಿದೆ. ಹೈಲೈಟ್ಸ್. ತೆಲುಗು ನಿರೂಪಕನನ್ನು ಕಿಡ್ನಾಪ್ ಮಾಡಿಸಿದ ಉದ್ಯಮಿ ತೃಷ್ಣಾ ಭೋಗಿರೆಡ್ಡಿ pranav sistla ಅವರನ್ನು ಮದುವೆ ಆಗಬೇಕು ಎಂದುಕೊಂಡಿದ್ದ ತೃಷ್ಣಾ ತೃಷ್ಣಾ ಭೋಗಿರೆಡ್ಡಿ ವಿರುದ್ಧ ದೂರು ನೀಡಿದ pranav sistla. ಹೈದರಾಬಾದ್ ಮ್ಯಾಟ್ರಿಮೋನಿ ವೆಬ್ಸೈಟ್ ಒಂದರಲ್ಲಿ ತೆಲುಗು ನಿರೂಪಕ pranav sistla ಫೋಟೋ ನೋಡಿದ ಉದ್ಯಮಿ ತೃಷ್ಣಾ ಭೋಗಿರೆಡ್ಡಿ ಅವರನ್ನೇ ಮದುವೆಯಾಗಬೇಕು ಅಂತ ಬಯಸಿದ್ದಾರೆ. ಇದಕ್ಕೆ ಪ್ರಣವ್ ಒಪ್ಪದೇ ಇದ್ದಾಗ ಅವರನ್ನು ಕಿಡ್ನಾಪ್ ಮಾಡಿದ್ದಾರೆ. ಪ್ರಣವ್ ಯಾರು? ಪ್ರಣವ್ ಅವರು ಹೈದರಾಬಾದ್ನವರು. ಅವರು ಮಾಡೆಲ್ ಆಗಿಯೂ ನಟನಾಗಿಯೂ ಕೆಲಸ ಮಾಡುತ್ತಿದ್ದಾರೆ. ಲವ್ ಜರ್ನಿ ಎನ್ನುವ ಕಿರುಚಿತ್ರದಲ್ಲಿ ಅವರು ನಟಿಸಿದ್ದಾರೆ. ಅಷ್ಟೇ ಅಲ್ಲದೆ ಒರೆ ಅನ್ನೋ ವೆಬ್ ಸೀರೀಸ್ ಸೀಸನ್ ಎರಡರಲ್ಲಿಯೂ ಸಾಫ್ಟ್ವೇರ್ ಸತ್ಯಭಾಮ ವೆಬ್ ಸೀರೀಸ್ನಲ್ಲಿಯೂ ಪ್ರಣವ್ ನಟಿಸಿದ್ದರು. ಟ್ವಿನ್ ಸಿಸ್ಟರ್ಸ್ ಎನ್ನುವ ವೆಬ್ ಸೀರೀಸ್ನಲ್ಲಿಯೂ ಪ್ರಣವ್ ನಟಿಸುತ್ತಿದ್ದು ರಿಲೀಸ್ ಆಗಬೇಕಿದೆ. ಅಷ್ಟೇ ಅಲ್ಲದೆ ಮ್ಯೂಸಿಕ್ ಚಾನೆಲ್ನಲ್ಲಿ ನಿರೂಪಣೆ ಮಾಡುತ್ತಿದ್ದರು. ನಲವತ್ತು ಲಕ್ಷ ರೂಪಾಯಿ ವಂಚನೆ. ಹೌದು, ಪ್ರಣವ್ ಅವರು IT ಉದ್ಯೋಗಿ, ಹೈದರಾಬಾದ್ನಲ್ಲಿ ಪಾರ್ಟ್ ಟೈಮ್ ಆಗಿ ಟಿವಿಯಲ್ಲಿ ನಿರೂಪಣೆ ಮಾಡುತ್ತಿರುತ್ತಾರೆ. ಎರಡು ವರ್ಷಗಳ ಹಿಂದೆ ಪ್ರಣವ್ ಹೆಸರಲ್ಲಿ ಮ್ಯಾಟ್ರಿಮೋನಿಯಲ್ಲಿ ಫೇಕ್ ಅಕೌಂಟ್ ಸೃಷ್ಟಿ ಮಾಡಲಾಗಿತ್ತು. ಇದು ತೃಷ್ಣಾ ಭೋಗಿರೆಡ್ಡಿಗೂ ಪ್ರಣವ್ಗೂ ಗೊತ್ತೇ ಇರಲಿಲ್ಲ. ಫೋಟೋ ನೋಡಿದ್ದ ತೃಷ್ಣಾ ಭೋಗಿರೆಡ್ಡಿ ಅವರು ಪ್ರಣವ್ ಅವರನ್ನೇ ಮದುವೆ ಆಗಬೇಕು ಅಂತ ಬಯಸಿದ್ದರು. ಪ್ರಣವ್ ಫೋಟೋ ಬಳಕೆ ಮಾಡಿದ್ದ ವ್ಯಕ್ತಿಯನ್ನು ತೃಷ್ಣಾ ಭೋಗಿರೆಡ್ಡಿ ಅವರು ಕಾಂಟ್ಯಾಕ್ಟ್ ಮಾಡಿ ನಲವತ್ತು ಲಕ್ಷ ರೂಪಾಯಿ ಹಣವನ್ನು ಕೂಡ ನೀಡಿದ್ದರಂತೆ. ಕಾರ್ಗೆ ಜಿಪಿಎಸ್ ಅಳವಡಿಕೆ. ಆ ನಂತರ ಪ್ರಣವ್ ಅವರನ್ನು ತೃಷ್ಣಾ ಭೋಗಿರೆಡ್ಡಿ ಕಾಂಟ್ಯಾಕ್ಟ್ ಮಾಡಿದ್ದರಂತೆ. ಪ್ರಣವ್ ಅವರೇ, ಇದು ನಾನು ಕ್ರಿಯೇಟ್ ಮಾಡಿದ ಪ್ರೊಫೈಲ್ ಅಲ್ಲ, ನನಗೆ ಮದುವೆಯಲ್ಲಿ ಆಸಕ್ತಿ ಇಲ್ಲ ಎಂದು ಹೇಳಿದ್ದರು. ಹೀಗಿದ್ದರೂ ಕೂಡ ಪ್ರಣವ್ ಮೇಲೆ ಆಸೆ ಇಟ್ಟುಕೊಂಡ ತೃಷ್ಣಾ ಭೋಗಿರೆಡ್ಡಿ ಅವರು ಸಾಕಷ್ಟು ಬಾರಿ ಅವರನ್ನು ಒಪ್ಪಿಸುವ ಕೆಲಸ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ತೃಷ್ಣಾ ಭೋಗಿರೆಡ್ಡಿ ಅವರ ಫೋನ್ ನಂಬರ್ನ್ನು ಬ್ಲಾಕ್ ಮಾಡಿದ್ದರು. ಇದು ಪ್ರಯೋಜನಕ್ಕೆ ಬಾರದೇ ಇದ್ದಾಗ ಪ್ರಣವ್ ಕಾರ್ಗೆ ಯಾರಿಗೂ ಗೊತ್ತಾಗದಂತೆ ಜಿಪಿಎಸ್ ಅಳವಡಿಸಿ ಅವರ ಚಲನವಲನಗಳನ್ನು ಪರಿಶೀಲಿಸಿದ್ದಾರೆ. ದೂರು ದಾಖಲು. ತೃಷ್ಣಾ ಭೋಗಿರೆಡ್ಡಿ ಅವರು ಫೆಬ್ರವರಿ ಹತ್ತರಂದು ನಾಲ್ಕು ಗೂಂಡಾಗಳಿಂದ ಪ್ರಣವ್ ಅವರನ್ನು ಉಪ್ಪ ಏರಿಯಾದಲ್ಲಿ ಕಿಡ್ನಾಪ್ ಮಾಡಿಸಿ ಹೈದರಾಬಾದ್ನಲ್ಲಿರುವ ತಮ್ಮ ಆಫೀಸ್ನಲ್ಲಿ ಇಟ್ಟಿದ್ದರು. ಪ್ರಣವ್ ಅವರು ಮರುದಿನವೇ ಕಷ್ಟಪಟ್ಟು ಎಸ್ಕೇಪ್ ಆಗಿದ್ದರು.
ಪ್ರಣವ್ ಅವರು ಉಪ್ಪಳ ಪೊಲೀಸ್ ಠಾಣೆಯಲ್ಲಿ ತೃಷ್ಣಾ ವಿರುದ್ಧ ದೂರು ನೀಡಿದ್ದಾರೆ. ಅಷ್ಟೇ ಅಲ್ಲದೆ ಫೇಕ್ ಪ್ರೊಫೈಲ್ ಬಗ್ಗೆಯೂ ದೂರು ನೀಡಿದ್ದರು. ಸತ್ಯ ಒಪ್ಪಿಕೊಂಡ ತ್ರಿಷಾ, ಇಷ್ಟು ದಿನಗಳ ಕಾಲ ತನಿಖೆ ಮಾಡಿದ ನಂತರದಲ್ಲಿ ಪೊಲೀಸರು ತೃಷ್ಣಾ ಅವರನ್ನು ಬಂಧಿಸಿದ್ದಾರೆ. ಅಷ್ಟೇ ಅಲ್ಲದೆ ತೃಷ್ಣಾ ಕೂಡ ಮದುವೆ ಆಗಬೇಕು ಎನ್ನುವ ಆಸೆಯಿಂದಲೇ ಪ್ರಣವ್ ಅವರನ್ನು ಕಿಡ್ನಾಪ್ ಮಾಡಿರುವುದಾಗಿ ಒಪ್ಪಿಕೊಂಡಿದ್ದಾರೆ ಎಂದು ಪೊಲೀಸರು ತಿಳಿಸಿದ್ದಾರೆ. ತೃಷ್ಣಾ ಅವರ ನಡವಳಿಕೆ ಅನೇಕರಿಗೆ ಶಾಕ್ ಉಂಟು ಮಾಡಿದೆ. ಮದುವೆ ಆಗಬೇಕು ಎನ್ನುವ ಆಸೆಗೆ ಬಿದ್ದು ಹುಡುಗನನ್ನೇ ಕಿಡ್ನಾಪ್ ಮಾಡುವ ಮಟ್ಟಕ್ಕೆ ಹೋದರಾ ಎಂಬ ಪ್ರಶ್ನೆಯೂ ಎದ್ದಿದೆ. ಅಂದಹಾಗೆ ತೃಷ್ಣಾ ಭೋಗಿರೆಡ್ಡಿ ಅವರು ಡಿಜಿಟಲ್ ಮಾರ್ಕೆಟಿಂಗ್ ಬಿಸಿನೆಸ್ ಮಾಡುತ್ತಿದ್ದು, ನಾಲ್ಕು ಸ್ಟಾರ್ಟ್ಅಪ್ಗಳು ಇವೆ ಎನ್ನಲಾಗಿದೆ.